Hi friends, good morning and welcome back to my channel. So ತುಂಬ ದಿನ ಆದಮೇಲೆ ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನ್ಯೂ ಇಯರಿಂದ ನ್ಯೂ ರೆಸಲ್ಯೂಷನ್ ಅನ್ನೋ ಥರ ಇದು ನಮ್ಮದು ಫಸ್ಟ್ ಫೆಸ್ಟಿವಲ್, ನ್ಯೂ ಇಯರ್ ಆದಮೇಲೆ ಫಸ್ಟ್ ಫೆಸ್ಟಿವಲ್. ಸೊ ಅದು ಮಕರ ಸಂಕ್ರಾಂತಿ. ಸೊ ಅದಕ್ಕೋಸ್ಕರ ಒಂದು ರೆಸಲ್ಯೂಷನ್ ಇಟ್ಕೊಂಡಿದ್ದೀನಿ. ಸೊ ಇವತ್ತಿಂದ ಅಟ್ಲೀಸ್ಟ್ ಏನೂ ಇಲ್ಲ ಅಂದರೂ ಒಂದು ತಿಂಗ್ಳಿಗೆ, ಒಂದು ಮಂತಿಗೆ ಒಂದು ಟ್ವೆಂಟಿ ವ್ಲಾಗ್ಸ್ ಆದರೂ ಹಾಕೋಣ ಅಂತ. So hope for the best. ನೋಡೋಣ, ಟ್ರೈ ಮಾಡ್ತೀನಿ ಹಾಕೋಕ್ಕೆ. ಆ್ಯಂಡ್ ಎಲ್ಲರಿಗೂ, ನಾಡಿನ ಸಮಸ್ತ ಜನರಿಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Happy Makara Sankranti. So ಬನ್ನಿ, ಇವತ್ತಿನ ದಿನ ಹೆಂಗಾಗುತ್ತೆ ಅಂತ ನೋಡ್ಕೊಂಬರೋಣ. ಆ್ಯಂಡ್ ಇವಾಗ ನಾನು ಪೂಜೆ ಮಾಡಬೇಕು. ಸೊ ಪೂಜೆ ಮಾಡಿಬಿಟ್ಟು ತಿರ್ಗಾ ನಿಮ್ಮ ಹತ್ರ ಸಿಗ್ತೀನಿ.
ಸೊ ಓಕೆ, ಇಲ್ಲಿ ನೋಡ್ಬೋದು ಪೂಜೆ ಅಂದರೆ ನಾನೆಲ್ಲ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ವಿಭೂತಿ, ಅರಿಶಿನ, ಕುಂಕುಮ ಅಷ್ಟೇ ಹಚ್ಚಿದ್ದೆ. ಆ್ಯಂಡ್ ಇಲ್ಲಿ ನಮ್ಮ ಕಡೆ ಮಕರ ಸಂಕ್ರಾಂತಿ ಬಂದ್ಬಿಟ್ಟು ಕಬ್ಬು, ಆಮೇಲೆ ಅವರೆಕಾಳು, ಅವರೆಕಾಯಿ, ಆಮೇಲೆ ಕಡಲೆ, ಆಮೇಲೆ ಸಕ್ಕರೆ ಅಚ್ಚು ಎಲ್ಲದನ್ನು ಇಟ್ಟು ಪೂಜೆ ಮಾಡ್ತಾರೆ ಅಷ್ಟೇ ಈ ಕಡೆ ಸಂಕ್ರಾಂತಿ ಹಬ್ಬ.
ಈ ಕಡೆ ನಮ್ಮದು ಒಬ್ಬಟ್ಟಿಗೆ ಬೇಳೆ ರೆಡಿ ಆಗ್ತಾ ಐತೆ. ಆ್ಯಂಡ್ ಈ ಕಡೆ ನನ್ನ ಮಗಂಗೆ ಅವಲಕ್ಕಿ ಅಂತ ಅಂದ. ಸೊ ಹಂಗಾಗಿ ಅವಲಕ್ಕಿ ರೆಡಿ ಮಾಡ್ತಾ ಇದ್ದೀನಿ. ಈ ಕಡೆ ನಾನು ರಂಗೋಲಿ ಹಾಕಿದ್ದೆ. ಇಲ್ಲಿ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿಗೆ ಬಂದರೆ ನಮ್ಮದು ಸಾರೆಲ್ಲ ಆಗಲೇ ರೆಡಿ ಆಗೋಗತ್ತೆ. ಸೊ ಇವಾಗ ಒಬ್ಬಟ್ಟು ಮಾಡಿ ಎಡೆ ಮಾಡ್ಬೇಕಾದ್ರೆ ತಿರ್ಗಾ ನಿಮ್ಮ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ. ಇಲ್ಲಿ ನಂದು ಒಬ್ಬಟ್ಟು ಅನ್ಬೋದು, ಹೋಳ್ಗೆ ಅಂತ ಅನ್ಬೋದು. ಸೊ ಇಲ್ಲಿ ಹೋಳ್ಗೆ ರೆಡಿ ಆಗ್ತಾ ಐತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಕೊಂಬಂದೈತೆ. ಫಾರ್ the first ಹಾಂ ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ನಾನು ಹೋಳಿಗೆ ಮಾಡಿರೋದು. ಸೊ ಬನ್ನಿ, ನೆಕ್ಸ್ಟ್ ಟೈಮ್ ಏನೇನು ಅಂತ ನೋಡೋಣ. Hi friends, good evening. So ಇವಾಗ ಟೈಮ್ ಬಂದು ಸಿಕ್ಸ್ ಫಿಫ್ಟಿ ಆಗುತ್ತೆ. ಸೊ ಇವಾಗ ಹಣ್ಣು ಎರೆಯೋದು ಅಂತಾರಲ್ಲ, ಸೊ ಅದು ಮಾಡಬೇಕು. ಅದಕ್ಕೋಸ್ಕರನೇ ನಾನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಏನೇನು ರೆಡಿ ಮಾಡಿ ಇಟ್ಟಿದ್ದೀನಿ ಅನ್ನೋದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಹೆಂಗೆ ಮಾಡ್ತೀವಿ, ನಮ್ಮ ಕಡೆ ಹೆಂಗೆ ಮಾಡ್ತೀವಿ ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಂಡ್ ಇವಾಗ ಬರೋಣ, ಮಾಡೋಣ. ನನ್ನ ಮಗ ಆಚೆ ಕಡೆ ಹೋಗಿದ್ದಾನೆ, ಚಾಕ್ಲೇಟ್ ಇರಲಿಲ್ಲ. ಸೊ ಚಾಕ್ಲೇಟ್ ತಾಂಬ ಅಂತ ಅವನಿಗೆ ಆಚೆ ಕಳಿಸಿದ್ದೀನಿ. ಸೊ ಅವ್ನು ಬರಲಿ, ಬಂದಮೇಲೆ ನಾವು ಹೆಂಗೆ ಹಣ್ಣು ಎರಿಯೋ ಕಾರ್ಯಕ್ರಮ ಮಾಡ್ತೀವಿ ಅಂತ ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಏನೇನು ಮಾಡಿದ್ವಿ, ಹೆಂಗಿತ್ತು, ಏನೇನು ಹಾಕಬೇಕು, ಅದು ಏನಕ್ಕೆ ಮಾಡಬೇಕು ಅಂತಂದರೆ, ಹಣ್ಣು ಎರಿಯೋದು ಏನಕ್ಕೆ ಮಾಡ್ತಾರೆ ಅಂತಂದರೆ, ಅದು ಐದು ವರ್ಷದ ಮಕ್ಕಳು, ಐದು ವರ್ಷದವರೆಗೂ ಮಕ್ಳಿಗೆ ಮಾಡ್ತಾರೆ. ಅದೇನಕ್ಕಪ್ಪ ಮಾಡೋದು ಅಂದರೆ, ಅವರಿಗೆ ಇಮ್ಯುನಿಟಿ ಗ್ರೋ ಆಗೋಕ್ಕೆ. ಆ್ಯಂಡ್ ಇನ್ನೊಂದೇನು ಅಂದರೆ, ತುಂಬ ಹಠ ಮಾಡ್ತಿರ್ತಾರಲ್ಲ, ಸೊ ಅದಕ್ಕೋಸ್ಕರ ಅಂತ ನಮ್ಮ ಹಿರಿಯರೆಲ್ಲ ಹೇಳ್ಕೊಂಬಂದಿದ್ದಾರೆ. ಸೊ ಹಂಗೆ ನಾನು ಅದನ್ನೇ ಹೇಳಿದ್ದು ನಿಮ್ಗಷ್ಟೆ. And coming to the point, ಏನಪ್ಪ ಅಂತಂದರೆ, ಇವಾಗ ಟು ಬಿ ಫ್ರ್ಯಾಂಕ್ ಅದು ಯಾಕೆ ಮಾಡ್ತಾರೆ ಅಂದರೆ, ನಾವು ಬೋರೆ ಹಣ್ಣು ಅಂತಾರೆ ಈ ಕಡೆ ಎಲ್ಲ. ಸೊ ನಮ್ಮ ಕಡೆ ಎಲ್ಲ ಅದಕ್ಕೆ ಬಾರೆ ಹಣ್ಣು ಅಂತ ಕರಿತೀವಿ. ಸೊ ಅದನ್ನ ತಲೆಗೆ ಹಾಕೋದ್ರಿಂದ ಮೆದುಳಿಗೆ ಆ್ಯಂಡ್ ನರಗಳೆಲ್ಲ ವೀಕ್ ಆಗಿರೋವೆಲ್ಲ ಶಾರ್ಪ್ ಆಗ್ತವೆ ಅಂತ ಒಂದು ವಾಡಿಕೆ. ಸೊ ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಜಾಸ್ತಿ ಮಾತಾಡಿದೆ ಅನ್ಸುತ್ತೆ. ಸೊ ಓಕೆ, ಸೊ ಸ್ಟಾರ್ಟ್ ಮಾಡೋಣ. ಇವತ್ತಿಂದ ಆ ಹಣ್ಣೆರೆಯ ಕಾರ್ಯಕ್ರಮ ಹೆಂಗಾಗುತ್ತೆ ಅಂತ ನೋಡೋಣ. Come let start. So ಈ ಥರ ಅರಿಶಿನ, ಕುಂಕುಮ, ಹೂವು ಒಂದು ಸ್ವಲ್ಪ, ಆಮೇಲೆ ಇದು ಆರತಿ ಮಾಡೋಕ್ಕೆ. ಆ್ಯಂಡ್ ಇಲ್ಲಿಗೆ ಬಂದರೆ ಹಣ್ಣು ಹಂಪ್ಲು ಆ್ಯಂಡ್ ಅದೇ ಬೋರೆ ಹಣ್ಣು ಅಂತ ಹೇಳಿದ್ನಲ್ಲ, ಸೊ ಅದೇ ಅದಕ್ಕೆ ಬಾರೆ ಹಣ್ಣು ಅಂತ ಕರೀತಾರೆ. ಆ್ಯಂಡ್ ಇದು ಬಂದು ಕಬ್ಬು, ಕಬ್ಬು ನಾನು ಚೂರು ಚೂರು ಮಾಡಿ ಹಾಕಿದ್ದೀನಿ. ಆ್ಯಂಡ್ ಇದು ಬಂದು ಮಂಡಕ್ಕಿ ಪುರಿ. ಆ್ಯಂಡ್ ಇದು ಒಂದು ಸ್ವಲ್ಪ ದುಡ್ಡು, ಆಮೇಲೆ ಡ್ರೈ ಫ್ರೂಟ್ಸು. ಇದು ಬಂದರೆ ಎಳ್ಳು ಬೆಲ್ಲ. ಆ್ಯಂಡ್ ಅದು ಖಾಲಿ ಆಯ್ತಾ, ಅದು ಚಾಕ್ಲೇಟ್ಗೆ. ಆ್ಯಂಡ್ ಅಲ್ಲೇ ಅವ್ನು ಕುಂದಿರಿಸ್ಬಿಟ್ಟು ಅದೇ ಸೇರಿಂದನೇ ಎರಿಯೋದು. ಬನ್ನಿ ನೋಡ್ಕೊಂಬಿಟ್ಟು ಬರೋಣ. Let start. ತರ್ವಾ, ಏನು ಮಾಡಿಸ್ಕೊಳಕ್ಕಲ್ಲಿ ಕುತ್ಕೊಂಡಿದ್ದೆ ಬಂಗಾರಿ? ಹಣ್ಣೆರ್ ಹಣ್ಣು ಎರೆಸ್ಕೊಳಕ್ಕೆ ಹೇಳು.
ಹನ್ನಸ್ಕಲಕ್ಕೆ.
ಅದೆಲ್ಲ ತಗೊಂಡು ಏನು ಮಾಡ್ತಾರೆ ಇವಾಗ, ಅದೆಲ್ಲದು ಒಂದು ಸ್ವಲ್ಪ ಸ್ವಲ್ಪ ಸೇರಲ್ಲಿ ಹಾಕೊಂತಾರೆ, ಹಾಕೊಂಡು ತಲೆ ಮೇಲಿಂದ ಕೆಳಗಾಕ್ತಾರೆ. ಅಲ್ಲಮ್ಮ, ಏನು ತಿಂತಿರೋದು ನೀನು? ತಿನ್ಬಾರ್ದಮ್ಮ, ಅಲ್ಲಿ ಉಳ್ಕಾಗ್ತವೆ.
ಬ್ರಷ್ ಮಾಡ್ತೀನಿ.
ಬ್ರಷ್ ಮಾಡ್ತೀಯಾ? ಹೋಗುತ್ತಾ ಬ್ರಷ್ ಮಾಡಿದ್ರೆ?
ಟೂತ್ಪೇಸ್ಟ್. ಬರೋಣ. ನಾನು ಬರೋಣ. ಎಂದ ಬರೋಣ.
ಏಯ್ ಬಾ.
ಕುಂಕುಮ ಹಚ್ಚು, ಅರಿಶಿನ ಹಚ್ಬಿಟ್ಟು ಕುಂಕುಮ ಹಚ್ಚು.
ಏಯ್ ಬಾ, ಅವ್ರು ವಿಡಿಯೋ ಮಾಡ್ತಾರೆ. ಈ ಕಡೆ ಬಾ.
ಇರ್ಲಿ ಬಿಡು.
ಇದು ಬೀಚ್ ಬೀಚ್ ಅಲ್ಲಿದೆ.
ದೀಪ ಹಚ್ಕೊಂಡು ಆ ದೀಪದ ಮುಂದಿಂದ ಆರತಿ ಮಾಡಿ.
ಅಲ್ಲಿ ಅಲ್ಲಿ ನೋಡ್ಬೇಕು ಕೃಷ್ಣ, ಅಲ್ಲಿ ಬೀಚಿಂದ
ಮುಂದೆ ಆರತಿ ಮಾಡಬೇಕು, ಮುಂದಿಂದ ಆರತಿ ಮಾಡಿ.
ಬೀಚಿಂಗ್ ತರ ಆಟ.
ನಿಧಾನ ಹಚ್ಕೊಂಡು ಈ ಕಡೆ ಇಟ್ಕೊಳ್ಳಿ.
ಇಲ್ಲಿ
ಕೈ ಮುಗಿಯಮ್ಮ. ಅಕ್ಕ ಕೈ ಮುಗಿಬೇಕು ತರ್ವ, ಕೈ ಮುಗಿಯೋ.
ನೆಕ್ಸ್ಟ್ ದೊಡ್ಡಪ್ಪ.
ಇಲ್ಲಿ ನೋಡು, ಅಲ್ಲಿ ಅತ್ತ ಇಲ್ಲಿ ನೋಡ್ಬೇಕು ಮುಂದೆ ಹಿಂಗೆ. ಇಲ್ಲಿ ವರಿಯ ನೋಡ್ಬೇಕು ಮೇಲೆ.
ನೆಕ್ಸ್ಟ್ ಖುಷಿ ಅಕ್ಕ.
ಏ, ಅವ್ರ ಕೈಲಿ ಆಗಲ್ಲ, ಸಾಕು.
ಬರ್ರಿ, ನಾ ಮಾಡಿಸ್ತೀನಿ ಬರ್ರಿ.
ಖುಷಿ.
ನಡಿ ನೀನು.
ಹ್ಮ್.
ಕೈ ಮುಗಿಯಾ.
ಮುಗಿಯೋ, ಕೈ ಮುಗಿಯೋ, ಎತ್ತ ಕೈ ಮ್ಯಾಕೆ.
ಹಾಂ.
ಹಾಂ.
ಬರ್ರಿ. ಹಾಕೊಳ್ಳಾರೆ.
ಹಾಂ.
ಬರ್ರಿ.
ಇಲ್ಲಿ
ಹುಷಾರು ದೀಪ
ಇಲ್ಲಿ ನೋಡ್ಬೇಕು.
ಇಟ್ಕೊಳ್ಳಿ.
ಫೋನ್
ಒಂದೊಂದೇ ಅಲ್ಲ ಅವ್ರು ಹೇಳಿದ್ದು, ಒಂದೇ ಅಲ್ಲ.
ಫೋನ್ ನೋಡು, ಫೋನ್ ಇಲ್ಲಿ ನೋಡ್ಬೇಕು, ಇಲ್ಲಿ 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 ಅಗ ಇಲ್ಲಿ ಇಲ್ಲಿ.
ಹ್ಞೂ.
ನೀನ್ ಡೈನೋಸರ್ ತಮಿಡನ ಮತ್ತೆ ಇಲ್ಲಿ ನೋಡು, ಡೈನೋಸರ್ ಎಲ್ಲಿ ನಿಂತ್ಕೊಂಡೈತೆ ಅಲ್ಲೇ ನೋಡ್ಬೇಕು.
ತಡೀರಿ.
ಆ? ಉಡಲ್ದು.
ಮೂರು ಸರ.
ಇರ್ಲಿ ಹೋಗ್ಲಿ. ಹಾಕ್ರಿ, ಹಾಕ್ಕೊಡ್ರಿ.
ಬರ್ರ, ಒಟ್ಟಿಗೆ ಹಾಕ್ಕೊಂಡು.
ಬೇಡ ಬೇಡ, ಐತೆ ಆಗತ್ತೆ.
ಇಲ್ಲ.
ನಾವು
ಪಪ್ಪ ತುಂಬ್ಕೊಡ್ಸಂತ ಅಲ್ಲಿಗೆ.
ಹಾಕ್ರಿ ಬರ್ರಿ.
ಮೂರು ಸರಿ ಹಿಂಗೆ ಹಿಂಗೆ ಅಂದು ಹಾಕ್ಬೇಕಲ್ಲ ನೀವು, ಒಂದೇ ಸರಿ ಹಾಕ್ಬಿಡ್ರಿ. ಹಾಕೋ ರಿಷಿ, ನೀನೇ ಒಂದು ಸರಿ, ನೀನೊಂದು ಸರಿ.
ಆ? ನೀನು ಅದು
ಅದು ಪುರಿ ಎಲ್ಲ.
ಹಾಕಪ್ಪ, ನಡೀತತ್ತ.
ಹ್ಮ್.
ಅದು ಹಾಕಂಗಿಲ್ಲ ಅಷ್ಟೇ. ಹ್ಞೂ,
ಕುತ್ಕೊಂಡತ್ತಲ್ಲ ಒಂಥರ ಕಲ್ಲಲ್ಲಿ.
ನೀನು ಹಾಕ್ತೀಯಾ?
ಹ್ಞೂ.
ಹ್ಞೂ ಹಾಂ ಹಾಕ್.
ಅಲ್ಲಿ ಅಲ್ಲಿ ನೋಡ್ಬೇಕು, ಅಲ್ಲಿ ಅಲ್ಲಿ ನೋಡ್ಬೇಕು. ಓಯ್ ಓ ಮೈ.
ಆಯ್ತಾ? ಎದ್ಬಿಡು ಇವಾಗ. ಆ ಕಡೆಯಿಂದ ಎದ್ದೇಳು, ರೈಟ್ ಸೈಡಿಂದ ಎದ್ಬಿಟ್ಟು ಈ ಕಡೆ ಬಾ. ಹ್ಞೂ,
ಇದು
ಹ್ಞೂ ಹ್ಞೂ ನಿಧಾನ.
ಬಂದ್ಬಿಡು ಈ ಕಡೆ.
ಚಾಕ್ಲೇಟ್ ತಗೊಳ್ರ ನೀವು.
ಏ ಇಲ್ಲ,
ಬೇಡ, ನಾನು ಚಾಕ್ಲೇಟ್ ತಿನ್ನಲ್ಲ.
ಯಾ ಚಾಕ್ಲೇಟು?
ನಾ ಹೊಡಿತೀನಿ ರಿಷಿ.
ಹ್ಞೂ, ಓದಿಲ್ಲ.
ಯಾಕೆ ಸರ್ ಕ್ಯಾಮ್ರಾ ಐತಲ್ಲ, ಲಕ್ಷ್ಮಿ ಮ್ಯಾಮ್ ನೋಡ್ತಿರ್ತಾರೆ. ಹಾ,
ಇದೇನಿಲ್ಲ.
Trace the letters with your finger. I can get one second, one second.
ಅದಕ್ಕೆ
ಟೈಮ್ ಬಂದು ಇವಾಗ ಏಯ್ಟ್ ಫಾರ್ಟಿ ಫೈವ್. ಹೆಂಗಾಗತ್ತೆ ಒಬ್ಬಟ್ಟು?
Super, ಮಸ್ತ್ ಆಗುತ್ತೆ.
ಚೆನ್ನಾಯ್ತಾ? ಹೆಂಗಾಗತ್ತಮ್ಮ? ಸೂಪರ್, ಚೆನ್ನಾಯ್ತಾ? ಮತ್ತೆ thanks ಹೇಳಲ್ಲ ಮಮ್ಮಿಗೆ?
Say thank you to mummy.
ಅವನು ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾನೆ. ಓಕೆ, ಸೊ ವ್ಲಾಗ್ ಎಂಡ್ ಮಾಡಿಬಿಡ್ರಿ ನೀವೇ ಇವತ್ತು.
ಹ್ಞೂ, thank you for watching.
<laughs>
ಅಮ್ಮ ಅಮ್ಮ
ಓಕೆ, ಸೊ ಇವತ್ತಿನ ದಿನ ಇಷ್ಟ ಆಗಿತ್ತು.
ಅಮ್ಮ ನೀ ಬೇಕು.
ಆ್ಯಂಡ್ ಹ್ಞೂ ಇವತ್ತಿನ ದಿನ ಇಷ್ಟ ಆಗಿತ್ತು ಫ್ರೆಂಡ್ಸು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ please it like, share and subscribe.
Add first.
Thanks for watching. Bye.